Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಪ್ರತಿ ದಿವಸ ಲೈಕ ಶೇರ ಕಮೆಂಟ್ ಮಾಡೋರಿಗೆ ಕೋಟಿ ಕೋಟಿ ನಮಸ್ಕಾರ. ನಮ್ಮ ದೇಶ ಅಷ್ಟೇ ಅಲ್ಲ, ಬೇರೆ ದೇಶನಾಗೂ ಕಾನೂನು ವ್ಯವಸ್ಥೆ ಹೆಂಗೈತಿ, ಆ ದೇಶದ ನ್ಯಾಯಾಂಗ ವ್ಯವಸ್ಥೆ ಹೆಂಗೈತಿ ಅನ್ನೋದು ಒಂದು ಸಣ್ಣ ಉದಾಹರಣೆ ನಿಮಗೆ ನಿಮ್ಮ ಮುಂದೆ ಇಡ್ತೇನೆ. ಯಾಕಂದ್ರೆ ಈ ದೇಶದ ಕಾನೂನುಗಳು ಯಾರಿಗೂ ಅಂದ್ರೆ ಯಾರು ತಪ್ಪು ಮಾಡಿದಾರೋ ಅವ್ರನ್ನ ಬಿಡುವುದಿಲ್ಲ ಅನ್ನೋದಕ್ಕೆ ಒಂದು ಸಣ್ಣ ಉದಾಹರಣೆ. ಶೇಖ್ ಹಸೀನಾ ಅಂಥೇಳಿ ಬಾಂಗ್ಲಾದೇಶದ ಪ್ರಧಾನಿ, ಹದಿನೈದು ವರ್ಷ ಪ್ರಧಾನಮಂತ್ರಿ ಆದವರು. ಅಲ್ಲಿಯೂ ಪ್ರಜಾಪ್ರಭುತ್ವ ರಾಜ್ಯ. ಆದ್ರೆ ಆ ಶೇಖ್ ಹಸೀನಾ ಅವ್ರು ಹದಿನೈದು ವರ್ಷದಾಗ ಆಡಳಿತದೊಳಗೆ ಅಲ್ಲಿ ನಾವು ಮಾಡಿದ್ದನ್ನು ಹಾದಿ, ನಾ ಏನು ಮಾಡ್ತೇನೆ ಅದನ್ನ ಕೇಳಬೇಕು, ಭ್ರಷ್ಟಾಚಾರ ಮಾಡ್ರು ಯಾರೂ ಕೇಳಬಾರ್ದು, ಯಾರ ತಮ್ಮ ವಿರುದ್ಧ ಹೋರಾಟ ಮಾಡಿದ್ರೆ ಅದನ್ನು ಹೆಂಗೆ ಹತ್ತಿಕ್ಬೇಕಂತೇಳಿ ಭಾಳ ವ್ಯವಸ್ಥಿತವಾಗಿ ಆ ಸಂಘಟನೆಗಳ್ನ ಹಾಳು ಮಾಡ್ತಿದ್ರು ಅವರು. ಆ ಸಂಘಟನೆಗಳ ಮ್ಯಾಗ ಆ ಒಂದು ಒಟ್ಟಾರೆ ಕಾನೂನು ಪ್ರಯೋಗ ಮಾಡಿ ಒಂದು ಸರ್ಕಾರದ ಒಂದು ಪ್ರಶ್ನಾತೀತವಾದಂಥ ಒಂದು ಅಧಿಕಾರವನ್ನು ಚಲಾಯಿಸಿ ಅಲ್ಲಿ ಅವ್ರು ಕೊಂದು ಬಿಡ್ತಿದ್ರು. ಆ ಸತ್ಯಾಗ್ರಹನ ನಿರ್ನಾಮ ಮಾಡ್ತಿದ್ರು ಶೇಖ್ ಹಸೀನಾ ಅವರು. ಆ ಬಾಂಗ್ಲಾದೇಶದ ಇತಿಹಾಸ ತೆಗೆದಾಗ ಒಂದು ಮೂರ್ನಾಲ್ಕು ಮಂದಿ ಅಧ್ಯಕ್ಷರು ಹತ್ಯೆಯಾಗೆ ಸತ್ತಿರ್ತಾರೆ. ಈಗ ತೊಡೆ ದಿವಸದ ಹಿಂದೆ ಅಲ್ಲಿಯ ಅಧ್ಯಕ್ಷಿನಿ ಶೇಖ್ ಹಸೀನಾ ಭಾರತಕ್ಕೆ ಬಂದಾರ ಅಂತ ಸುದ್ದಿ ಐತೆ. ರಾತ್ರೋರಾತ್ರಿ ಅಲ್ಲಿ ದಂಗೆ ಆಗ್ತೈತೆ. ಹದಿನಾಲ್ಕು ನೂರು ವಿದ್ಯಾರ್ಥಿಗಳನ್ನ ಆ ದಂಗೆ ಒಳಗೆ ಕೊಲ್ತೈತೆ, ಸಾಯ್ತಾರ. ಆದ್ರೆ ಆ ಒಂದು ಕೇಸ ಇವತ್ತು ಬಾಂಗ್ಲಾದೇಶದಾಗ ಶೇಖ್ ಹಸೀನಾ ಅವ್ರಿಗೆ ಗಲ್ಲು ಶಿಕ್ಷೆ ಕೊಟ್ಟೈತೆ. ಆದ್ರೆ ಅವ್ರು ಇವ್ರು ಭಾರತದಾಗ ಅದಾರ ಅನ್ನತ್ತಾರ. ಆದ್ರೆ ಪಾಪ ಆ ಒಂದು ಶೇಖ್ ಹಸೀನಾಗ ಅವ್ರು ಇಲ್ದಾಗನ ಈ ಶಿಕ್ಷೆ ಆದದ್ದ ಅದು ಚಲೋನೋ ಕೆಟ್ಟು ಬಾಂಗ್ಲಾದ ಮಂದಿ ನಿರ್ಣಯ ತಗೋಬೇಕು. ಆದರೆ ಭ್ರಷ್ಟಾಚಾರ ಒಂದು ಸಂಘಟನೆಯನ್ನು ಹತ್ತಕ್ಕದಂಥ ಕೆಲಸ ಮಾಡಿದ್ರೆ ಇಲ್ಲಿ ಭಾರತ ಅಷ್ಟೇ ಅಲ್ಲ, ಬೇರೆ ದೇಶದಾಗ ಸದಕ್ಕೆ ಶಿಕ್ಷೆ ಆಗ್ತಾವ ಅನ್ನೋದು ನಿಮ್ಮ ಮುಂದೆ ಹೇಳ್ಬೇಕಾಗೈತೆ. ಯಾಕಂದ್ರೆ ಒಬ್ಬ ಹೆಣ್ಮಗಳ ಇವತ್ತು ಆಕಿ ಇಲ್ಲ, ಭಾರತದಾಗ ಅದಾಳ, ಆದರೂ ಆ ದೇಶದ ನ್ಯಾಯಾಂಗ ಆಕಿ ಗಲ್ಲು ಶಿಕ್ಷೆ ವಿಧಿಸೈತೆ. ಒಟ್ಟಾರೆ ನ್ಯಾಯಾಂಗಗಳು ಯಾವಾಗೂ ಯಾರ ತಪ್ಪು ಮಾಡಿದ್ರೆ ಬಿಡುವುದಿಲ್ಲ. ಈ ದೇಶ ಅಲ್ಲ, ಬೇರೆ ದೇಶದಾಗ ಸದಕ್ಕೆ ಶಿಕ್ಷೆ ಆಗ್ತಾವು, ಬೇರೆ ದೇಶದ ಕಾನೂನುಗಳು ಹೆಂಗಂತ ನೀವು ತಿಳ್ಕೊಂಡಿರ್ತಾರೆ. ಆದ್ರೆ ಶೇಖ್ ಹಸೀನಾಗ ಇವತ್ತು ಭಾರತದಾಗಿದ್ರೂ ಒಂದು ಮರಣದಂಡನೆ ಶಿಕ್ಷೆ ಆಗೈತಿ. ಆ ದೇಶದ ನ್ಯಾಯಾಂಗ ವ್ಯವಸ್ಥೆ ಇನ್ನೂ ಜೀವಂತದ ಅನ್ನೋದಕ್ಕೆ ನಿಮ್ಮ ಮುಂದೆ ಈ ವಿಷಯ ಇಟ್ಟಿದ್ದೇನೆ. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.